ಹಾಯ್ ಹಲೋ ನಮಸ್ತೆ, welcome to my show and this is M C Vijay Kousalya. ಅರಮನೆಯ ಆವರಣಕ್ಕೆ ಬಂದಿದ ತಕ್ಷಣ ಒಂದಲ್ಲ ಒಂದು ಬ್ಯೂಟಿಫುಲ್ ವೀಡಿಯೋಸ್ ನಮ್ಮ ಕಣ್ಣಿಗೆ ಸೆರೆ ಸಿಕ್ಕತ್ತೆ. ಹಾಗಾದರೆ ಇವತ್ತು ನಾವು ನಿಮಗೆ ತೋರ್ಸೋಕೆ ಹೊರಟಿರೋದು ನಮ್ಮ ಭೀಮನ ತುಂಟಾಟ. ಭೀಮನ ತುಂಟಾಟ ಎಷ್ಟು ನೋಡ್ತಿದ್ರು ಅದು ಒಮ್ಮೆ ನೋಡ್ತಾ ಇದ್ರೆ ನನಗನ್ಸುತ್ತೆ ಬಹುಶಃ ಅವತ್ತಿನ ಕಾಲದಲ್ಲಿ ಕೃಷ್ಣನ ತುಂಟಾಟ ನೋಡಿದಾಗ ಎಲ್ರಿಗೂ ಹಾಗೆ ಅನಿಸ್ತಿತ್ತಂತೆ. ಯಾಕಂದರೆ ಅವ್ನು ಏನಾದ್ರು ಒಂದು ಕೀಟ್ಲೆ ಮಾಡಿದ್ರು ಕೂಡ ಅದು ತುಂಬ ಮುದ್ದಾಗಿ ಕಣ್ಣಿಗೆ ಕಾಣಿಸ್ತಾ ಇತ್ತಂತೆ. ಹಾಗೆ ಕಾಣೋದು ನಮ್ಮ ಭೀಮ. ಯಾಕೆಂತಂದರೆ ಅವನ ಯಾವುದೇ ಒಂದು ತುಂಟಾಟವನ್ನು ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ಸುತ್ತೆ. ಇನ್ನು ನಮ್ಮ ಭೀಮ ಸ್ವಲ್ಪ ನಂತರ ಅನ್ಸುತ್ತೆ, ಯಾರೇ ಇದ್ರು ಪಕ್ಕದಲ್ಲಿ ಯಾರನ್ನಾರು ಸರಿ ಒಟ್ರಾಸಿ ಮಾತಾಡಿಸ್ಬೇಕು, ಅವನು ಯಾರನ್ನೂ ಮಾತಾಡಿಸಿ ಪರಿಚಯ ಮಾಡಿಕೊಂಡು ಫ್ರೆಂಡ್ ಮಾಡ್ಕೊಂಡು ಬಿಡಬೇಕು. ಸೊ ಈಗ ಸದ್ಯಕ್ಕೆ ಅವ್ನ ಫ್ರೆಂಡ್ಶಿಪ್ ಯಾರ ಕಣ್ಮೇಲೆ ಯಾರ ಪ ಯಾರ ಮೇಲೆ ಬಿದ್ದಿದೆ ಅಂದರೆ ಅವನ ಪಕ್ಕದಲ್ಲಿರುವಂಥ ರೋಹಿತ. ಸೊ ರೋಹಿತನ ಫ್ರೆಂಡ್ಶಿಪ್ನ ಅವನು ತುಂಬ ಎಕ್ಸ್ಪೆಕ್ಟ್ ಮಾಡಿ, ಬಾ ಬಾ ರೋಹಿತ ಬಾ, ನಾವಿಬ್ಬರು ಫ್ರೆಂಡ್ಸ್ ಆಗೋಣ ಬಾ ಅಂತ ಕರೀತಾ ಇದ್ದಾನೆ. ನೋಡಿ ರೋಹಿತ, ಇಲ್ಲ ಸ್ವಾಮಿ ನನಗೆ ಸ್ವಲ್ಪ ಟೈಮ್ ಕೊಡ್ರೋ, ನಾನು ಇನ್ನೂ ಅಡ್ಜಸ್ಟ್ ಆಗಬೇಕು, ನನಗಿನ್ನೂ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಹೇಳ್ಕೊಂಡು ಅವ್ನು ಆರಾಮಾಗಿ ಆ ಕಡೆ ಇದ್ದರೆ, ಭೀಮ ಪರವಾಗಿಲ್ಲ ನಾನೆಲ್ಲ ಹೇಳ್ಕೊಡ್ತೀನಿ ಬಾ, ನನ್ನ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ನಾವಿಬ್ಬರು ಚೆನ್ನಾಗಿ ಒಂದು ಒಡನಾಟ ಇಟ್ಕೋಬೋದು. ಯಾಕೆಂದರೆ ಎಲ್ಲೋ ಒಂದು ಕಡೆ ಅನಿಸುತ್ತೆ ಭೀಮನಿಗೆ ಬಹುಶಃ ಅರ್ಜುನನ ಬಹಳ ಮಿಸ್ ಮಾಡ್ಕೋತಾ ಇದ್ದಾನೆ ಅಂತ. ಯಾಕೆಂದರೆ ಪಕ್ಕದಲ್ಲಿ ಅರ್ಜುನ ಇರ್ತಿದ್ದ, ಅರ್ಜುನ ಸ್ವಲ್ಪ ರಿಸರ್ವ್ ಆದರೂ ಪರವಾಗಿಲ್ಲ, ಭೀಮ ಹೇಗೋ ಅವನನ್ನು ತಲಹರಟೆ ಮಾಡಿ ಇಲ್ಲ ಇಲ್ಲ ಅಂತ ಹೇಳಿ ಸ್ವಲ್ಪ ಸರಿ ಮಾಡ್ಕೊಳ್ತಾ ಇದ್ದ. ಈ ಬಾರಿ ಪಕ್ಕದಲ್ಲಿ ರೋಹಿತ ಇದ್ದಾನೆ, ಅವನಿಗೆ ಬಿಡ್ತಾ ಇಲ್ಲ ಇವನು. ರೋಹಿತ ಇಲ್ಲ ಇಲ್ಲ ಹೇಳಿದ್ರು ಪರವಾಗಿಲ್ಲ, ನಾನು ನಿನ್ನ ಫ್ರೆಂಡ್ ಮಾಡ್ಕೊಳ್ತೀನಿ ಅಂತ ಹೇಳಿ. ನೋಡಿ ರೋಹಿತನ ಆಲ್ಮೋಸ್ಟ್ ಅವನು ಒಂದು ಬಲೆಗೆ ಎಳ್ಕೊಂಡ್ಬಿಟ್ಟಿದ್ದಾನೆ, ಆಲ್ರೆಡಿ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಎಷ್ಟು ಚೆನ್ನಾಗಿದೆ ಈ ಅದ್ಭುತವಾದಂಥ ದೃಶ್ಯ ನೋಡೋದಕ್ಕೆ. ಅದು ಭೀಮನ ಪರ್ಸ್ನಾಲಿಟಿ, ರೋಹಿತನ ಪರ್ಸ್ನಾಲಿಟಿ, ಸ್ವಲ್ಪ ನನಗೆ ಒಂಚೂರು ಹೈಟ್ ಕಮ್ಮಿ ಇರೋರಿಗೆ ಭುಜದ ಮೇಲೆ ಕೈ ಹಾಕೊಂಡೆ ಬಾ ಮಗ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರಲ್ಲ, ಆ ಥರ ಕರ್ಕೊಂಡು ಚೆನ್ನಾಗಿ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದಾನೆ. ಸೊ ಈ ಒಂದು ಅದ್ಭುತವಾದಂಥ ವಿಡಿಯೋ ನೋಡೋಣ ಬನ್ನಿ.
ನಾನು ತೀಟೆ ಮಾಡೋ ಮೂಡಲ್ಲ.
ನೋಡಿದ್ರಲ್ಲ, ಮುದ್ದಾದ ನಮ್ಮ ಭೀಮನ ಒಂದು ಸ್ನೇಹ ರೋಹಿತನ ಜೊತೆ ಪ್ರಾರಂಭ ಆಗಿದೆ. ಸೊ ಒಟ್ಟು ಯಾವ ಆನೆ ಪಕ್ಕದಲ್ಲಿದ್ರೂ ಪರವಾಗಿಲ್ಲ, ಮಾತಾಡಿಸಿ ಅವರನ್ನು ಪರಿಚಯ ಮಾಡಿಕೊಂಡು ಇಲ್ಲ ನಾನು ನೀನು ಫ್ರೆಂಡ್ಸ್ ಆಗೋಣ ಅನ್ನೋದು ನಮ್ಮ ಭೀಮನ ನೇಚರ್. ಇನ್ನು ರೋಹಿತ ಯಾವ ಥರ ನೇಚರ್ ಅನ್ನೋದನ್ನ ನಾವು ಇನ್ನು ಮುಂದೆ ದಿನದಲ್ಲಿ ನೋಡ್ಬೋದಾಗಿದೆ. ಇನ್ನು ರಾಮಾಪುರದಿಂದ ಬಂದಂಥ ನಮ್ಮ ಆ, ರೋಹಿತನಿಗೆ, ಮತಿಗೂಡಿನಿಂದ ಬಂದಂಥ ನಮ್ಮ ಭೀಮನಿಗೆ ಒಂದು ಒಳ್ಳೆ ಫ್ರೆಂಡ್ಶಿಪ್, ಒಳ್ಳೆ ಬಾಂಡಿಂಗ್ ಶುರುವಾಗಿದೆ. ಈ ಒಂದು ಫ್ರೆಂಡ್ಶಿಪ್ ಆ್ಯಂಡ್ ಈ ಒಂದು ಬಾಂಡಿಂಗ್ ಇದೇ ಥರ ಸದಾಕಾಲ ಇರಲಿ ಅಂತ ಹೇಳ್ತಾ, ಈ ಒಂದು ಕ್ಯೂಟೆಸ್ಟ್ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಕ್ಯೂಟ್ ಭೀಮಾ ವಿತ್ ಏನೋ ಲವ್ಲಿ ಫ್ರೆಂಡ್ಶಿಪ್ ವಿತ್ ರೋಹಿತ ಒಂದು ಕಮೆಂಟ್ ಹಾಕ್ಬಿಡಿ, ಮಿಸ್ ಮಾಡಿದೆ. And this is M C Vijay Kousalya signing off. ನಮಸ್ಕಾರ.